ನಮಸ್ತೆ ಗುರು. ವಿಷಯ ಏನಪ್ಪ ಅಂತಂದರೆ, ನಿನ್ನೆ ನನ್ನ ತಂಗಿ ಬರ್ತಡೇ ಇತ್ತು. ಸೊ ಬೇಕು ಅಂತಲೇ ಒಂದಿನ ಲೇಟಾಗಿ ಹೋಗ್ತಾ ಇದ್ದೀನಿ, ಅವಳ ರಿಯಾಕ್ಷನ್ ಹೆಂಗಿರುತ್ತೆ ನೋಡೋಣ ಅಂದ್ಬಿಟ್ಟು. ನಿನ್ನೆಲೇ ಆಲ್ರೆಡಿ ಫೋನ್ ಮಾಡಿದಾಗ ಸರಿಯಾಗಿ ಕ್ಲಾಸ್ ತೊಗೊಂಡವಳೆ. ನೋಡೋಣ ಅವಳ ರಿಯಾಕ್ಷನ್ ಹೆಂಗಿರುತ್ತೆ ಅಂತ.
ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದೇ ಕನ್ಫ್ಯೂಷನ್.
ಅಜ್ಜಿಯಲ್ಲಿ ಇದು ಕುಯ್ತಿದ್ದಾರೆ ನೋಡಿ, ಜೋಳದ ಕಡ್ಡಿನ ಹಸ್ಗಳಿಗೆ ಅಂದ್ಬಿಟ್ಟು. ಇವ್ರು ಮಾತಾಡ್ಸಿದ್ರು. ಬನ್ನಿ ಇಲ್ಲಿ ನೋಡಿ, ಅವರು ಬೇರನ್ ಮನೆ ಹತ್ರ ಇದ್ದಾರೆ, ಹೊಲ್ದ ಹತ್ರ. ಸೊ ಏನೋ ಕೆಲಸ ಮಾಡ್ತಿರ್ಬೋದು, ಬನ್ನಿ ನೋಡೋಣ ಏನು ಮಾಡ್ತಾವಳೆ, ಅವಳ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಈ ಕಡೆ ಬಾಗಿಲು ತೆಗ್ದಿಲ್ಲ, ಆ ಕಡೆಯಿಂದ ಹೋಗೋಣ ಬನ್ನಿ. ಹಾಯ್ ಪುಟ, ನೋಡಿ ಕರು ನಿಂತಿದೆ ಕರು. ಹಾಯ್ ಮಾಡಿಬಿಡು ನಮ್ಮ ಸಬ್ಸ್ಕ್ರೈಬರ್ಸ್ಗೆ. ನಮ್ಮ ಬಾವ ಜೋರಾಗಿ ಮಾತಾಡ್ತಾವ್ರೆ.
ನಮ್ಮ ಕಣ್ಣಮ್ಮ ಕದ್ದು ಓಡಾಡ್ತಾನೆ ಬಡಿಯದ ಊಟ ಮಾಡ್ತಾ ಕಣ. ಹಾ.
ಯಾಕೋ?
ಹಾಂ.
ಬಾ ಒಳಗಡೆ.
ಒಳಗಡೆ.
ಹಿಡ್ಕೊಂಡು ದುಂಡಿ ಕೇಳ್ತಾನ ನನ್ನ ಮಗ, ನಾಟಕ ಕೇಳ್ತಾನೆ.
ಯಾಕೆ ವಿಡಿಯೋ ಮಾಡ್ತದಿ?
ಸುಮ್ಮನೆ.
ಹಾ.
ಯಾಕೆ ಇನ್ಸ್ಟಾಗ್ರಾಮ್ ಹಾಕಕ್ಕೆ?
ಏ ಎಂಥದ್ದು ಇಲ್ಲ.
ಬಾ.
ಹಾಂ.
ಇವಾಗ ಬಂದ.
ಕೋಪ ಏನಿಲ್ವಾ?
ಹಾಕಕ ನೀ.
ಹಾಂ.
ಯಾಕೆ?
ಇವತ್ತು ಬಂದಿರೋದಕ್ಕೆ.
ಯಾಕೆ ಕೋಪ?
ವಾ, ಹಾಂ, ನಗಾಡ್ತಾ ಇದೆ.
ಇದೇ ಮಾಡೋಣ, ಇನ್ನೇನು ಅಳಬೇಕು.
ಹಾಯ್ ಮೇಡಮ್ಮ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಹಾಯ್ ಮಾಡಿಬಿಡು.
ಬಾಮವ, ಕೇಕ್ ತಿನ್ನುವೆ ಬಾಮವ, ಕೇಕ್ ತಿನ್ಕೊ ಹೋಗಿವೆ.
ಇದೇನ್ ಮಾಡಕ್ ತಗಿರಿ?
ಇದ್ರ ಮೇಲೆ ಇಡು.
ಹಾಂ, ಅದ್ರ ಮೇಲೆ ಇರಲಿ, ಅದ್ರ ಮೇಲೆ ಇರಲಿ.
ಏನು ಹಾಕಲ್ಲ ಹಾಕಿ.
ಏ ಸುಮ್ಮನಿರು.
ಏ, ಅದು ಇದಾಯ್ತು ಸಾಕು, ಕಟ್ ಮಾಡಿದ ತಕ್ಷಣ ಚಿಂತಂಗಾಯ್ತದೆ.
ಅಲ್ಲೇ ಕುಯ್ಲ.
ಹಾಂ.
ಹಂಗೆ ಕುಯ್ಲ.
ಹಾ.
ಹಂಗೆ ಕುಯ್ಯ.
ಹಂಗೆ ಕುಯ್ದಾರ.
ಸ್ಪಾರ್ಕಲ್ ನೋಡಿ.
ಕಚ್ಬಿಟ್ಟು ಹಂಗೆ ಕುಯ್ಯ.
Happy birthday to you, happy birthday to you, happy birthday to you Sandhya, happy birthday to you.
ಒಳ್ಳೇದಾಗಲಿ. ಒಳ್ಳೇದಾಗಲಿ. ಕುಯ್ಯ ಹಂಗೆ.
ಏನಿದು ಸ್ಪಾರ್ಕಲ್ ಆರಿಸ್ಬಿಟ್ಟೆ? ನಗರ್ದ ತಕ್ಷಣ ಹಂಗೆ ಸ್ಪಾರ್ಕಲ್ ಮೇಕ್ ಆರ್ಬಿಡ್ತು ಹಂಗೆ.
ಹಂಗೆ ಕುಯ್ಯ. ಆಗಲಿ ಆಗಲಿ, ಒಳ್ಳೇದಾಗಲಿ, ದೇವರು ಒಳ್ಳೆ ಮನುಷ್ಯ.
ಹಾಂ ಅಲ್ವಾ?
ರೀ, ಒಂದ್ ಕೈ ತಕೊಂಬ್ರಿ.
ಏನ?
ಬರ.
ತಿನ್ಸು ತಾತಂಗೆ ತಿನ್ಸು.
ಬಾ.
ನೀನು ತಿನ್ನ.
ತಿನ್ಸಿ.
ಬರ.
ಅವನಿಗೆ ಕೊಡ ಫಸ್ಟು.
ತಾತಂಗೆ ತಿನ್ಸಿ.
ತಡ್ತಾನ, ಅವನಿಗೆ ಕೊಡು, ಗೌಡ್ರಿಗೆ ಕೊಡ್ಬೇಕು.
ಗೌಡ್ರೆ ಬರಬೇಕು.
ಅವ್ರಿಗೆ ನೀನು ಕೊಡು, ಅವನು ನಿಂಗೆ ಕೊಡಲಿ.
ಹಾಂ.
ಆಮೇಲೆ ನನಗೆ ಕೊಡು ತಾತಂಗೆ.
ಹಾಂ.
ಬಾಯ್.
ಫಸ್ಟು ಪತಿಗೆ,
ಹಾಂ.
ಆಮೇಲೆ ಹೊರ್ಗನವ್ರಿಗೆ ಅಂತ.
ಹಾ, ಸ್ವಲ್ಪ ಇದಲ್ವಾ? ಫುಲ್ಲು ಚೆನ್ನಾಗಿ ಕಣ.
ಹೋಗ್ ಕಾಕ.
ಹಂಗೆ.
ಅವ್ವ, ಏನು ಅಲ್ಲ.
ಬೇಡ, ಅವನ್ ಸುಮ್ಮನೆ ಹಾಕ್ಬಾರ್ದು, ಹಾಕ್ಬಾರ್ದು.
ಅವ್ವ, ಇಲ್ಲ ಕತೆ ಅಲ್ಲ.
ನೀನು ಹಾಕ್ಬಾರ್ದು, ಸುಮ್ಮನೆ ಕೂತ್ಕೊ. ಹಾಕ್ಬಾರ್ದು, ಹಾಕೋಗು.
ಹಂಗೆ ಇಟ್ಕೋತೀನಿ ಹಿಂಗೆ.
ಎಂತ ಬೇಡ.
ಎಲ್ಲ.
ಬೇಡ ಬೇಡ, ನಂಗೆ ಬೇಡ, ನನ್ನ ಕಿವಿಗೆ ಹಾಕ್ಬೇಡ ನೀನು.
ಅವ್ವ, ಎಲ್ಲ ಬಾ.
ನಿನಗೆ ಗೊತ್ತಿಲ್ಲ, ನನ್ನ ಕಿವಿಗೆ ಹಾಕ್ಬೇಡ ನೀನು.
ಅವ್ವ, ಏನು ಇಲ್ಲ, ಸಿಂಪಲ್ ಆಗಿ ಹಿಂಗು.
ಬೇಡ.
ಯಾಕೆ ಹಾಕ್ಬೇಡ ಅಂತ ಗೊತ್ತಾ? ಬಾ ಹೇಳ್ತೀನಿ.
ಗೊತ್ತಾಯ್ತು.
ಬೇಡ.